ಸವದತ್ತಿ ಬೈಲಹೊಂಗಲ ತಾಲೂಕು ಆಸ್ಪತ್ರೆಯಲ್ಲಿ ಕಮ್ಮಿ ಸಂಬಳದಲ್ಲಿ ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ. ಕಡಿಮೆ ಸಂಬಳ ನೀಡ್ತಾ ಇದ್ದ ಗುತ್ತಿಗೆದಾರರನ್ನ ಟರ್ಮಿನೇಟ್ ಮಾಡಲು ಸೂಚನೆ ನೀಡಲಾಗಿದೆ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಹೇಳಿದರು. ಬುಧವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬೆಳಗಾವಿ ಜಿಲ್ಲೆಯಲ್ಲಿ ಆರು ತಿಂಗಳುಗಳಲ್ಲಿ ಎರಡ್ನೂರ ಐವತ್ತೊಂದು ಜನ ಮಹಿಳೆಯರು ಕಾಣೆಯಾಗಿದ್ದಾರೆ. ಈ ಪೈಕಿ ಎರಡ್ನೂರ ಒಂಬತ್ತು ಜನ ಮಹಿಳೆಯರನ್ನ ಪತ್ತೆ ಹಚ್ಚುವ ಕೆಲಸ ಮಾಡಿದ್ದಾರೆ ಎಂದರು.
ಮೂರು ದಿನಗಳಿಂದ ನಾನು ಬೆಳಗಾವಿ ಜಿಲ್ಲಾ ಪ್ರವಾಸ ಮಾಡಿದ್ದೇನೆ. ಮೊದಲು ಸವದತ್ತಿ, ಆಮೇಲೆ ಬೆಳಗಾಂ ರೂರಲ್, ಮತ್ತು ಇವತ್ತು ಬೆಳಗಾಂ ಏನು ಅರ್ಬನ್. ಸೊ ಅಂದರೆ ಜಸ್ಟ್ ಒಂದೊಂದು ಒಂದೊಂದು ಪ್ಲೇಸ್, ನಾವು ಎಲ್ಲ ಎಲ್ಲನೂ ಕವರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಸವದತ್ತಿಗೆ ಬಂದ ಮೇಲೆ ಅಲ್ಲಿ ನಾವು ದೇವದಾಸಿಯರ ಜೊತೆ, ಗ್ರಾಮ ಪಂಚಾಯಿತಿ ಸದಸ್ಯರ ಜೊತೆ, ಹೆಣ್ಮಕ್ಳು, ಅಂಗನವಾಡಿ ಟೀಚರ್ಸು, ಆಶಾ ಕಾರ್ಯಕರ್ತೆಯರು, ಅವರೊಟ್ಟಿಗೆ ಒಂದು ಕಾನೂನಿನ ಒಂದು ಅರಿವಿನ ಕಾರ್ಯಕ್ರಮ. ಯಾಕೆಂದರೆ ಹೆಣ್ಣು ಮಕ್ಕಳಿಗೆ ಅವರಿಗೆ ಏನಿದೆ, ಸರ್ಕಾರದಿಂದ ಏನಿದೆ, ಕಾನೂನು ಏನಿದೆ ಅನ್ನೋದೇ ಗೊತ್ತಿಲ್ಲ. ಸೊ ಕಾನೂನಿನ ಅರಿವಿನ ಕಾರ್ಯಕ್ರಮನ ಮಾಡಿದ್ವಿ. ಮತ್ತು ಅಲ್ಲಿ ಅಲ್ಲಿನ ಸೌದತ್ತಿಯ ಇ ಒ ನನ್ನ ಜೊತೆ ಇದ್ದರು. ಸೊ ಅವರು ಅವರು ಅಲ್ಲಿ ಎಷ್ಟು ಎಂಪವರ್ಮೆಂಟ್ ಮಾಡಿದ್ದಾರೆ, ಸಬಲೀಕರಣ ಮಾಡಿದ್ದಾರೆ ಹೆಣ್ಣು ಮಕ್ಕಳನ್ನು, ಎಷ್ಟು ಕೋಟಿ ಅನುದಾನವನ್ನು ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಸಣ್ಣ ಸಣ್ಣ ಉದ್ಯಮಿಗಳನ್ನು ಉದ್ಯಮಗಳಿಗೆ ಎಷ್ಟೊಂದು ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ, ಎಷ್ಟು ಜನ ಅಂದರೆ ಅದನ್ನು ಪ್ರತಿ ತಾಲೂಕನ್ನ ರಿವ್ಯೂನ ನಾನು ತೊಗೊಳ್ತೇನೆ, ಅಂದರೆ ನಾವು ರಿಪೋರ್ಟ್ ತೊಗೊಳ್ತೇವೆ. ಅಲ್ಲಿ E O actually C E O ಅವರು ಭಾಳ ಚೆನ್ನಾಗೇ ಕೆಲಸ ಮಾಡಿದ್ದಾರೆ ಈ ಜಿಲ್ ಬೆಳಗಾವಿ ಜಿಲ್ಲಾದಲ್ಲಿ. ಯಾಕಂದರೆ ನಾನು ಸವದತ್ತಿ ಅನ್ನೋ ಒಂದು ಒಂದು ನಾವು ನೋಡಿದಾಗ ಮಹಿಳಾ ಸಬಲೀಕರಣಕ್ಕೆ ಭಾಳಷ್ಟು ಅನುದಾನವನ್ನು ಮಹಿಳೆಯರಿಗೆ ತಲುಪುವಂಥ ಕೆಲಸವನ್ನು, ಅವರ ಬದುಕನ್ನು ಬದಲಾವಣೆ ಮಾಡುವಂಥ ಕೆಲ್ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಜಿಲ್ಲಾ. ಎರಡನೇದು, ನಾನಲ್ಲಿ ದಿಢೀರ್ನೆ ಪೊಲೀಸ್ ಸ್ಟೇಷನಿಗೂ ಸಹ ಭೇಟಿ ಮಾಡಿದೆ. ಕಳೆದ ಆರು ತಿಂಗಳಲ್ಲಿ ಒಂದು ಎಷ್ಟು ಎಂಟು ಎಂಟು ಒಂಬತ್ತು ಮಿಸ್ಸಿಂಗ್ ಕೇಸಲ್ಲಿ ಕಂಪ್ಲೇಂಟ್ ಆಗಿತ್ತು ಅಲ್ಲಿ ಒಂದು ಲೋಕಲ್ ಸ್ಟೇಷನಲ್ಲಿ. ಒಂದು ಬಿಟ್ಟು ಮಿಕ್ಕಿದ್ದನ್ನೆಲ್ಲವನ್ನು ಟ್ರೇಸ್ ಮಾಡಿದರು. ಮತ್ತು ನಾನಲ್ಲೊಂದು ಅಂಗನವಾಡಿ ಶಾಲೆಗೆ ಹೋಗಿದ್ದೆ. ಅಂಗನವಾಡಿ ಶಾಲೆಯಲ್ಲಿ ಪ್ರತಿಯೊಂದು ಸರ್ಕಾರದಿಂದ ಬರುವಂಥ ಪ್ರತಿಯೊಂದು, ಅದು ವೇಟ್, ಮಗು, ಈಗ ಮಕ್ಕಳು ಬರ್ತಾರೆ, ಎಲ್ಲೆಲ್ಲ ಬಡವ್ರ ಮಕ್ಕಳೇ ಬರ್ತಾರೆ. ಸೊ ಬಡವ್ರ ಮಕ್ಕಳು ಬಂದಾಗ ವೇಟ್ ಕಡಿಮೆ ಇರುತ್ತೆ, ಪೌಷ್ಟಿಕಾಂಶ ಇರಲ್ಲ. ಅವರನ್ನು ಯಾವ ಥರ ನ್ಯೂಟ್ರಿಷನ್ ನಮ್ಮ women and child development, child protection ಇದಕ್ಕೆ ಯಾವ ಥರ ಅವರನ್ನು ಕರ್ಕೊಂಡೋಗ್ತಾರೆ, ಆ ಮಗುವಿನ ಬೆಳವಣಿಗೆಗೆ ಯಾವ ಥರ ಕೆಲಸ ಮಾಡ್ತಾರೆ, ಪ್ರತಿಯೊಂದು ಅವ್ರ ಮೊಟ್ಟೆ ಮೊಟ್ಟೆ ಫ್ರೆಶ್ ಇದೆಯಾ ಅಥವಾ, ಯಾಕಂದರೆ ಈಗ ಟೀಚರ್ಸ್ಗೆ ಅಕೌಂಟಿಗೆ ದುಡ್ಡು ಹಾಕೋದ್ರಿಂದ ಯಾವ ಥರ ಮೊಟ್ಟೆ ತದೆ, ಯಾಕಂದರೆ ನಾವು ರೀಸೆಂಟಾಗೂ ನೋಡಿದ್ದೀವಿ ಮೊಟ್ಟೆಗಳು ಯಾವ ಥರ ಮಾಡ್ತಾರೆ ಅಂತೆಲ್ಲ ಹೇಳಿ. ಮತ್ತು ಮಕ್ಕಳು ಕೊಡುವಂಥ ಊಟ, ಅಲ್ಲಿ ಸ್ವಚ್ಛತೆ, ಶೌಚಾಲಯ, ಅದನ್ನು ಸಹ ನಾನು ಹೋಗಿದ್ದಂಥ ಅಂಗನವಾಡಿ ಚೆನ್ನಾಗೇ ಇತ್ತು. ಮತ್ತು ನಾವು ಅಲ್ಲಿಂದ ತಾಲೂಕು ಆಸ್ಪತ್ರೆ, ಸವದತ್ತಿ ತಾಲೂಕು ಆಸ್ಪತ್ರೆಗೆ ಹೋಗಿದ್ವಿ. ತಾಲೂಕು ಆಸ್ಪತ್ರೆ ಈಗ ತಾಯಿ ಮಗು ಅಂದರೆ ಹೊಸ ಬಿಲ್ಡಿಂಗ್ ಬಂದಿದೆ, ಅಲ್ಲೂ ಸಹ ಇನ್ಫ್ರಾಸ್ಟ್ರಕ್ಚರು ಚೆನ್ನಾಗಿ ಓಲ್ಡ್ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ. ಅಲ್ಲಿ ಒಂದು ನಾನು ಅಬ್ಸರ್ವ್ ಮಾಡಿದ್ದು, ಅಲ್ಲಿ ಗ್ರೂಪ್ ಡಿ ಗ್ರೂಪ್ ಡಿ ಹೆಣ್ಮಕ್ಳು ಕೆಲಸ ಮಾಡೋರಿಗೆ ಲೇಬರ್ ಆ್ಯಕ್ಟ್ ಪ್ರಕಾರ ಕರೆಕ್ಟಾಗಿ ಸಂಬಳ ಕೊಡ್ತಾ ಇಲ್ಲ. ಅದು ನಾನು ಇಲ್ಲಿ ಇವತ್ತು ಗಮನಕ್ಕೆ ತೊಗೊಂಬಂದೆ. ಆ ಏಜೆನ್ಸಿಗೆ ಇಮಿಡಿಯೇಟ್ಲಿ ಏನು ಮಾಡಲಿಕ್ಕೆ ಹೇಳಿದ್ದೀರಾ, terminate, to be very clear, terminate ಮಾಡಿ ಅಂತ ಹೇಳಿದ್ದಾರೆ. ಯಾಕಂದರೆ ಬೈಲ್ವಂಗಲ್ದಲ್ಲೂ ಅವರೇ ಅದೇ ಏಜೆನ್ಸಿ ಸಂಬಳ ಕೊಡೋದು, ಅದೇ ಒಂಬತ್ತು ಸಾವಿರ ಕೊಡ್ತಾರೆ. That is not the labour act ಪ್ರಕಾರ ಅಷ್ಟು ಕಡಿಮೆ ಕೊಡೋಂಗೆ ಇಲ್ಲ. ಅದು ಗ್ರೂಪ್ ಡಿ ಮಕ್ಕಳು, ಹೆಣ್ಮಕ್ಳು, it cannot happen. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, but I am concerned about women. So ಅದಾದಮೇಲೆ ನಾವು ಮತ್ತೆ ಎಲ್ಲಿಗೆ ಬಂದ್ವಿ? ಇಲ್ಲ, ಮತ್ತೆ ಬರ್ತಾ ಹಾಂ ಇಲ್ಲಿ ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಡಿ ಬರುವಂಥ ವಸತಿ ನಿಲಯಗಳು, ಅಲ್ಲಿ ಬಂದಾಗ ಬೇರೆ ಎಲ್ಲನೂ ನಾನು ಚೆಕ್ ಮಾಡೋಕ್ಕೆ ಆಲ್ರೆಡಿ ಹೇಳಿದ್ದೀನಿ. ಯಾಕೆಂದರೆ ನಾವು ಒಂದು ಚೆಕ್ ಮಾಡಿದ್ದೀವಿ ಅಷ್ಟೇ. ಅಲ್ಲಿ ಚೆಕ್ ಮಾಡಿದಾಗ ಅಲ್ಲಿ ಭಾಳ ಎಲ್ಲೋ ಒಂದು ಕಡೆ they are not ಏನೋ ಒಂದು ಒಂದು ಕರೆಕ್ಟ್ ಒಂದು ರೂಮಲ್ಲಿ ಫ್ಯಾನ್ ಇದ್ದರೆ ಇನ್ನೊಂದು ರೂಮಲ್ಲಿ ಫ್ಯಾನ್ ಇಲ್ಲ. ಒಂದು ಮಗು ಹೇಳುತ್ತೆ, ಮೇಡಮ್ ನಮಗೆ ಅಂದರೆ ಫಸ್ಟೇ ಏನೋ ಪ್ರಿಪೇರ್ ಮಾಡ್ದಂಗಿತ್ತು, ಭಯ ಆಗ್ತಿತ್ತು ಮಕ್ಕಳಿಗೆ, ಯಾಕೆ ಫ್ಯಾನ್ ಇಲ್ಲ ಅಂದರೆ ರಿಪೇರಿಗೆ ಹೋಗಿದೆ ಅಂತ. ಬಟ್ ಆದರೆ ನಮಗೆ ಗೊತ್ತಾಗ್ತಿತ್ತು ರಿಪೇರಿಗೂ ಹೋಗಿಲ್ಲ, ಏನೂ ಹೋಗಿಲ್ಲ. ಇವ್ರಿಗೆ ಯಾವುದೇ ಥರ ನ ಎಲ್ಲ ಮಕ್ಳಿಗೂ ಈ ಯಾಕಂದರೆ ದುಡ್ಡಂತೂ ಸರ್ಕಾರದಿಂದ ಬರುತ್ತೆ. ಸೊ ಫ್ಯಾನು, ಲೈಟು, ನೀರು, ಶೌಚಾಲಯ ಇವೆಲ್ಲ ಕರೆಕ್ಟಾಗಿರಬೇಕು. ಮತ್ತು ಅಲ್ಲಿ ಸೆಕ್ಯೂರಿಟಿ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು ಮಕ್ಕಳು. ಅದನ್ನೆಲ್ಲ ಇವತ್ತು ನಾನು ಇವ್ರ ಗಮನಕ್ಕೆ ತೊಗೊಂಬಂದಿದ್ದೀನಿ. ಅವರು ಜೆ ಜೆ ಡಿ ಅವರು, social welfare department J D ಅವರು, ನಾನು ಇದು ಒಂದೇ ಹಾಸ್ಟೆಲಲ್ಲ, ಪ್ರತಿಯೊಂದು ಹಾಸ್ಟೆಲ್ನು ಎಸ್ಪೆಷಲಿ ಹೆಣ್ಮಕ್ಳಿರೋ ಮಹಿಳೆಯರ ಹಾಸ್ಟೆಲ್ಗಳನ್ನು ನೀವು ಚೆಕ್ ಮಾಡಬೇಕು. ಅಲ್ಲಿ ಏನೇನು ಸೌಲಭ್ಯಗಳು ಸರ್ಕಾರದಿಂದ ಕೊಟ್ಟಿದ್ದಾರೆ ಮತ್ತು especially concern to their security, safety, that is must ಅಂತ ಸಹ ನಾವು ಹೇಳಿದ್ದೀವಿ. ವಾರ್ಡನ್ನು ಕಂಪ್ಲೀಟ್ಲಿ ಸಂಪೂರ್ಣ ಸೆಕ್ಯೂರಿಟಿ ಜವಾಬ್ದಾರಿ ಇರಬೇಕು ವಾರ್ಡನಿಗೆ. ಅವ್ರ ಮೊಬೈಲಲ್ಲೇ ಆ್ಯಪ್ ಇರಬೇಕು, ನೋಡ್ತಾ ಇರಬೇಕು, ಚೆಕ್ ಮಾಡಬೇಕು. ಮತ್ತು ಮಿಕ್ಕಿದ ಕೆಲವೊಂದು ಪ್ರಾಬ್ಲಮ್ಸು ಆ ಮಹಿಳೆಯರು ಹೇಳಿದ್ರು, ಅವ್ರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕೆಲವೊಂದು ಬುಕ್ಸ್ಗಳಿಲ್ಲ ಅಂತೆಲ್ಲ, ಅದನ್ನು ಆಲ್ರೆಡಿ ಹೇಳಿದ್ದಾರೆ. ಡಿ ಸಿ ಅವರು ಹೇಳಿದ್ದಾರೆ, ಸಿ ಒ ಅವರು ಹೇಳಿದ್ದಾರೆ, ಅಲ್ಲಿ ಜೆ ಡಿ ಅವರು ಹೇಳಿದ್ದಾರೆ, ಅದನ್ನು ಒದಗಿಸ್ತೀವಿ ಅಂಥೇಳಿ. ಅದು ಒಂದೇ ಅಲ್ಲ, ಆ ಥರ ಬರುವಂಥ ವಸತಿ ನಿಲಯಗಳಲ್ಲೆಲ್ಲ ಪ್ರೊವೈಡ್ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ and they will do it. ಅದಾದ ಮೇಲೆ ನಂತರ ನಾವು ಇಲ್ಲಿ ಉಣ್ಣೆ ಒಂದು ಆ, ಕುರಿ ಉಣ್ಣೆಯಿಂದ ಕಂಬಳಿಗಳನ್ನು ಮಾಡುವಂಥ ಒಂದು ಆ, ಒಂದು ಫ್- ಒಂದು ಫ್ಯಾಕ್ಟ್ರಿಗೆ ಹೋಗಿದ್ವಿ. ಅಲ್ಲಿ ಅಲ್ಲಿ ಸಾವಿರದ ಇನ್ನೂರು ಜನ ಕೆಲಸ ಮಾಡ್ತಾರೆ. ಎಪ್ಪತ್ತು ಪರ್ಸೆಂಟ್ ಎಲ್ಲ ಹೆಣ್ಣುಮಕ್ಕಳು. ಸೊ ಅವರು ಕೇಳ್ಕೊಂಡಿದ್ದಿಷ್ಟೇ, ಅವ್ರದ್ದು ಕೆಲವೊಂದೆಲ್ಲ ಬಾಕಿ ಇದೆ ಹಣ ಸರ್ಕಾರದಿಂದ ಬರುವಂಥದ್ದು, ಅದೆಲ್ಲ ಹಾಗೆ ಇದೆ ಅಂತ. ಅದನ್ನು ನಾನು ಆ ಪರ್ಟಿಕ್ಯುಲರ್ ಯಾವುದು department principal secretary and of course chief secretary of C M ಅವ್ರಿಗೆ ಗಮನಕ್ಕೆ ತಂದು ಅದನ್ನು ಮಾಡಿಸುವಂಥ ಕೆಲಸವನ್ನು ಮುಂದಾಗ್ತೀನಿ. ಯಾಕೆಂದರೆ ಅಲ್ಲಿ ಎಪ್ಪತ್ತು ಪರ್ಸ್ ಅಂದರೆ ಮುಕ್ಕಾಲು ಭಾಗ ಹೆಣ್ಮಕ್ಳೇ ಕೆಲಸ ಮಾಡ್ತಾ ಇರೋದ್ರಿಂದ, ಎಂಟರಿಂದ ಹತ್ತು ಸಾವಿರ ಸಂಬಳ ತಗೊಳ್ಳೋದ್ರಿಂದ, ಅವರ ಜೀವನ, ಅವರ ಊಟ, ಅವರ ಬದುಕು ಎಲ್ಲ ಅದೇ ಇರೋದ್ರಿಂದ ಇದು ಆಗಬೇಕು ಅಂತ ಹೇಳಿ ಅದನ್ನು ಒಂದು ಮಾಡಿದ್ವಿ. ಇನ್ನೊಂದು ಆ, ವಸತಿ ವಸತಿ ನಿಲಯ, ಇಲ್ಲಿ ಜನರಲ್ ಹಾಸ್ಟೆಲ್, ವರ್ಕಿಂಗ್ ಹಾಸ್ಟೆಲ್ಗೆ ಸಹ ನಾನು ವಿಸಿಟ್ ಮಾಡಿದ್ದೆ. ಆ, ಬೆಳಗಾಂ ಜಿಲ್ಲೆದು ವಸತಿ ನಿಲಯ, ವಸತಿ ವರ್ಕಿಂಗ್ ವುಮೆನ್ಸ್ ಹಾಸ್ಟೆಲ್. ಸೊ ಹಾಂ ಹಜಾಮ್ ನಗರ್, ಹಜಾಮ್ ನಗರದಲ್ಲಿ they are doing fantastically. Working womens ಇರೋದ್ರಿಂದ ಅದು ಚೆನ್ನಾಗೇ ಇದೆ, ಭಾಳ ಚೆನ್ನಾಗಿದೆ. ಎಲ್ಲರ ಜೊತೆ ಮಾತಾಡಿದೆ ನಾನು, it's doing good. ಆಮೇಲೆ ಮತ್ತು ಬೆಳಗ್ಗೆ ಒಂದು ಆ, ದಿಢೀರ್ನೆ ಒಂದು ಪೊಲೀಸ್ ಸ್ಟೇಷನಿಗೆ ಹೋದೆ. ಹತ್ತು ಗಂಟೆ, ಇನ್ನೂ ಇನ್ಸ್ಪೆಕ್ಟ್ರ್ ಬಂದಿರಲಿಲ್ಲ. ಯಾಕಪ್ಪ ಬಂದಿಲ್ಲ ಅಂತ ಕೇಳಿದ್ವಿ. ಅವ್ರೇನೋ ಹುಷಾರಿಲ್ಲ ಅಂತೇನೋ ಹೇಳಿದ್ರು. ಹಾಗೆಲ್ಲ ಹೇಳಂಗಿಲ್ಲ, ನಿಮ್ಮ ಟೈಮಿಗೆ ನೀವು ಬರಬೇಕು ಅಂತ ಹೇಳಿದ್ರೆ ಅವ್ರು ಬಂದರು. ಒಂದು ಕಂಪ್ಲೇಂಟು ಬಂದಿತ್ತು, ಅವರು ಯಾರೋ ಅವರು ಹೋದಾಗ ದುಡ್ಡು ತೊಗೊಂಡಿದ್ದಾರೆ ಅನ್ನೋ ಒಂದು ಕಂಪ್ಲೇಂಟ್ ಬಂದಿತ್ತು. ಈಗ ಡಿ ಸಿ ಅವ್ರು ಹೇಳಿದ್ರು, ಮೇಡಮ್ ಅವರು ಆಪಾದನೆ ಹೇಳ್ತಾ ಇದ್ದಾರೆ. ಸೊ ಇನ್ ಆಪಾದನೆ ಹೇಳ್ತಾ ಇರೋದು ಇನ್ನೊಂದು ಹೆಣ್ಮಗಳು ಕಾನ್ ಪಿ ಸಿ ಮೇಲೆ. ಸೊ ಹಾಗಾಗಿ ಆ, ವಿಚಾರಿಸ್ಬೇಕಾಗತ್ತೆ. ಈ ಥರ ನಾವು ಓಪನ್ ಆಗಿ ಆ, ಸತ್ಯ ಸುಳ್ಳು ಇಲ್ಲದೆ ನಾವು ಏನು ಕಮೆಂಟ್ ಮಾಡಲಿಕ್ಕಾಗಲ್ಲ ಅಂತ ಹೇಳಿದ್ರು. ಅದನ್ನು ನಾನು ಆ ಹೆಣ್ಣು ಮಗಳಿಗೆ ಯಾವುದೇ ಥರ, ಮತ್ತು ನಾನು ಪೊಲೀಸ್ ಎಲ್ಲ ಇವತ್ತು ಪೊಲೀಸ್ ಅವರ ಅವೇರ್ನೆಸ್ ಪ್ರೋಗ್ರಾಮ್ನಲ್ಲೂ ನಾನು ಅಟೆಂಡ್ ಮಾಡಿದೆ ಅವರಿಗೆ.
ಬಿಮ್ಸ್ ಆಸ್ಪತ್ರೆಯಲ್ಲಿ ಸೇಫ್ಟಿ ಇಲ್ಲ, ಸಿಸಿಟಿವಿ ಇಲ್ಲ ಅಂತ ವೈದ್ಯರು ಇದ್ದಾರೆ. ಇದನ್ನ ಕೂಡಲೇ ಸುಧಾರಿಸಲು ಬಿಮ್ಸ್ ನಿರ್ದೇಶಕರು ಹೇಳಿದ್ದಾರೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.